ಸರ್ ನಮಸ್ತೆ. ಈಗ ಆ, darshan ರವರಿಗೆ, ಚಾಲೆಂಜಿಂಗ್ ಸ್ಟಾರ್ darshan ರವರಿಗೆ ಪೂರ್ಣ ಪ್ರಮಾಣದ ಬೇಲ್ ಸಿಕ್ಕಿರ್ತಕ್ಕಂಥದ್ದು, ಸೊ ಅದ್ರ ಬಗ್ಗೆ.
ಓಕೆ. ಪಾಪ darshan ಅವ್ರನ್ನಂತೂ ಈ ಮೀಡಿಯಾಗಳು ಬಿಡ್ಲೇ ಇಲ್ಲ. ಈಗ ಆ, ಒಂದ್ ಸ್ವಲ್ಪ ರೀಸೆಂಟ್ ಆಗಿ ನಾನು ನೋಡ್ತಾ ಇದ್ದೀನಿ, darshan ಅವ್ರದ್ದು ಟ್ರೋಲ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾವ್ದೋ ವಾಯ್ಸ್ ಹಾಕಿರ್ತಾರೆ, ಅವ್ರು ಬೈಯೋದನ್ನ ವಾಯ್ಸ್ ಅದ್ಯಾವ್ದೋ ಎ ಒನ್ ಇದು ಬಂದಿದೆಯಲ್ಲ ವಿಡಿಯೋ ಎಡಿಟರ್, ಅದಕ್ಕೆ ಹಾಕ್ಬಿಟ್ಟು ಮಾರ್ಬಿಟ್ಟಿರ್ತಾರೆ. ಎಷ್ಟ್ರ ಮಟ್ಟಿಗೆ darshan ಅವ್ರನ್ನ ತೇಜೋವಧೆ ಮಾಡ್ತಾ ಇದ್ದಾರೆ ಅಂದ್ರೆ ಈ ಟ್ರೋಲರ್ಸ್ ಮತ್ತೊಂದು ಮಗದೊಂದು ಯಾರ್ಯಾರು ಆಪೋಸಿಟ್ ಪಾರ್ಟಿಗಳು ಆಗದೆ ಇರೋರಾಗಿರ್ಬೋದು, ಫೇವರ್ ಆಗಿರ್ಬೋದು, ಇನ್ ಫೇವರ್ ಆಗಿರ್ಬೋದು, darshanನ ಬಿಡೋ ಮಟ್ಟದಲ್ಲಿ ಇಲ್ವೇ ಇಲ್ಲ. ಈಗ ಸರ್ವೇ ಸಾಮಾನ್ಯವಾಗಿ ಏನಾಗ್ಬಿಡುತ್ತೆ, ಪ್ರತಿಯೊಬ್ರು, ಈಗ ನಾನೊಬ್ಬ ಮನುಷ್ಯ, ನೀವು ಆಪೋಸಿಟ್ ಪಾರ್ಟಿ ಅಂದ್ರೆ ನೀವಾಗಿರ್ಬೋದು, ಯಾರು ನನ್ಗೆ ಅನುಕೂಲಕ್ಕೆ ತಕ್ಕಂತೆ ನಾನು ಫೇವರ್ ಮಾತಾಡಿರ್ತೀನಿ, ಅದು ಸ್ವಲ್ಪ. ಈಗ ಕೋಪ ಬಂದಾಗ ಮನುಷ್ಯ ಅಂದ್ಮೇಲೆ ಮನುಷ್ಯನೇ ಅವನು. ಒಬ್ಬ ಮನುಷ್ಯಂಗೆ ಎಲ್ಲಾ ರೀತಿಯ ಕೋಪ, ಆಕ್ರೋಶ, ಮತ್ತೊಂದು ಮಗದೊಂದು ತಾಳ್ಮೆ, ಪ್ರೀತಿ ಎಲ್ಲವೂ ಇರುತ್ತೆ. ಬಟ್ ಆದ್ರೆ ಅವು ಯಾವುದೋ ಒಂದು ಸಂದರ್ಭಕ್ಕೆ ಬಂದಂತ ಸಂದರ್ಭದಲ್ಲಿ, ಒಂದು ಗಲಾಟೆ ಆದಂತ ಸಂದರ್ಭದಲ್ಲಿ ಯಾರೋ ಒಬ್ಬ ವ್ಯಕ್ತಿಗೆ ಅವರ ಸ್ವಂತ ಪತ್ನಿಗೆ ಬೈದಿರುವಂತ ಒಂದೇ ಒಂದು ವಾಯ್ಸ್ ರೆಕಾರ್ಡ್ ಅನ್ನ ಇಟ್ಕೊಂಡು ಇನ್ನೂ ಎಷ್ಟು ವರ್ಷ ಅಂತ ತೇಜೋವಧೆ ಮಾಡ್ತೀರ? ಅದವ್ರ ಇಷ್ಟ. ಈಗ ಕಾನೂನು ಏನನ್ನತ್ತೆ ಗೊತ್ತಾ? ನಿನ್ನ ಹೆಂಡತಿ ನಿನ್ನ ಇಷ್ಟ, ನೀನ್ ಏನ್ ಬೇಕಾದ್ರೂ ಮಾಡ್ಕೋಬಹುದು, ಕಾನೂನು ಬಾಹಿರವಾಗಲ್ಲ. ನಿನ್ನ ಹೆಂಡತಿ ನೋಡಿ, ನಮ್ಮಲ್ಲಿ ಏನಾಗತ್ತೆ ಗೊತ್ತಾ, ಪ್ರೀತಿಯಿಂದ ತಲೆ ಮೇಲೆ ಹೊಡಿತಾರೆ, ಪ್ರೀತಿಯಿಂದ ಆಚೆ ಹೋಗುವಾಗ ಸುಮ್ನೆ ತಲೆ ಮೇಲೆ ಹೊಡೆದ್ಬಿಟ್ಟು ಹೋಯ್ತಾರೆ. ಹೆಂಡತಿ ನನಗೆ ದೌರ್ಜನ್ಯ ಮಾಡ್ತಾವ್ರೆ ಅಂದ್ರೆ ಅದು ಕೇಸೆ. ನೋಡಿ, ಪ್ರೀತಿಗೂ ಕ್ರೋಧಕ್ಕೂ ತುಂಬಾ ಇದಿದೆ, ಕೋಪಕ್ಕೂ. ಈಗ ನಿನ್ನೆ ಸಿ ಟಿ ರವಿ ಹೆಂಡತಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರು, ಸಿ ಟಿ ರವಿ ನನ್ನನ್ನು ವೇಶ್ಯೆ ಅಂತಾರೆ ಅಂತ. ಮನೆ ನಿನ್ನೆ ಹೆಂಡತಿ ನೀನ್ ಏನಾರು ಅನ್ಕೊಳಪ್ಪ, ಬಟ್ ಹೊರಗಿನ ಹೆಂಡತಿನ ಅಂದ್ಬಿಟ್ರೆ ಕಾನೂನು ಬಿಟ್ಬಿಡುತ್ತಾ? ನಿನ್ನ ಸಮಾಜ, ನಿನ್ನ ಕುಟುಂಬ, ನೀನ್ ಏನ್ ಬೇಕಾದ್ರೂ ಮಾಡ್ಕೋಬಹುದು, ನಿನ್ನ ಹೆಂಡತಿನ ನಿನ್ನ ಇಷ್ಟ, ಅದು ಬಾಳ್ಸೋದ್ ನೀನು ಅಂತದ್ದು.
ಬಟ್ ಅವ್ರು ಕೇಸ್ ಕೊಟ್ಟಾಗಷ್ಟೇ ಅದು ಇದಾಗೋದು.
ಎಸ್, ಬಟ್ ಆದ್ರೆ ಈ ಪಾಪ ನೋಡಿ, ಯಾರೋ ಒಬ್ಬ ವ್ಯಕ್ತಿ, ಈ ಸಮಾಜ ದಯಮಾಡಿ ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕು. ಒಬ್ಬ ವ್ಯಕ್ತಿ, ಯಾವ್ದಾದ್ರು ಒಬ್ಬ ವ್ಯಕ್ತಿ ತುಂಬಾ ಲೋ ಲೆವೆಲ್ ಇಂದ ಹಿಡಿದು ಒಂದು ನೂರಾರು ಕೋಟಿ ಆಸ್ತಿ ಮಾಡುವಂತ ಮಟ್ಟಕ್ಕೆ ಅವನು ಹೋಗ್ತಾನೆ. ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಅಭಿಮಾನಿಯನ್ನ ಅವನು ಎಲ್ರು ಇಟ್ಕೋತಾನೆ ಅಂದ್ರೆ ಅವನು ಆ ಫೀಲ್ಡ್ ಅಲ್ಲಿ ರಕ್ತವನ್ನ ಹರಿಸ್ಬಿಟ್ಟಿರ್ತಾರೆ.
ಸರ್, ನೀವ್ ಅನ್ಕೋಬಹುದು ದುಡ್ಡಿದೆ, ಹೆಸರಿದೆ, ಅವ್ನ್ ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ಸರ್, ಸತ್ಯವಾಗ್ಲೂ ಹೇಳ್ತೀನಿ, ನೀವಿವತ್ತು ಈ ಲಗ್ಗೆರೆನೋ ಈ ನಮ್ಮ ಯಶವಂತಪುರದಲ್ಲೂ ಸ್ಲಮ್ಗೆ ಹೋಗಿ ಸರ್, ಅವ್ರು ಊಟ ಮಾಡಿರ್ತಾರೋ ಬಿಟ್ಟಿರ್ತಾರೋ ಗೊತ್ತಿಲ್ಲ, ಆ ಮೋರಿ ಹರಿತಾ ಇರುತ್ತೆ, ಆ ಪಕ್ಕದಲ್ಲಿ ಅಡ್ಗೆ ಮಾಡ್ಕೊಂಡ್ ತಿಂತಾ ಇರ್ತಾರೆ, ಆರಾಮಾಗಿ ನಿದ್ದೆ ಮಾಡ್ತಾರೆ ಸರ್. ಈ ಎಂ ಎಲ್ ಎಂ ಪಿಗಳಿಗೆಲ್ಲ ನಿದ್ದೆ ಬರುತ್ತೆ ಅನ್ಕೊಂಡಿದೀರಾ? ಅವರೆಲ್ಲ ನಿದ್ದೆ ಮಾ ನಿದ್ದೆ ಮಾಡೋದು ಹನ್ನೆರಡರಿಂದ ಒಂದ್ ಗಂಟೆ, ಎಲ್ಲೋದು ಎಂಟು ಗಂಟೆ. ಬರಬಾರದು ಬಂದಿರುತ್ತೆ ಬಿ ಪಿ ಶುಗರ್ಗಳು. ಎಲ್ಲ ಎಂ ಎಲ್ ಎಂ ಪಿಗಳಿಗೂ ಬಿ ಪಿ ಶುಗರೇ. ದುಡ್ಡಿರುವಂತ ಪ್ರತಿಯೊಬ್ಬಂಗೂ ನಿದ್ದೆ ಬರಲ್ಲ, ಇದು ಸತ್ಯ. ಆಮೇಲೆ ಅಭಿಮಾನಿಗಳಿಗೆ ನಾನು ಹೇಳುವಂತದ್ದು.